ಚಿಕ್ಕಬಳ್ಳಾಪುರ ನಗರಸಭೆಯ ಕರ್ಮಕಾಂಡ ಬಟಾಬಯಲು. ಬಿ ಖಾತಾ ಮಾಡಿಕೊಡಲು ಹಿಂದೇಟು ಹಾಕ್ತಿರೋ ಅಧಿಕಾರಿಗಳು. ಮೂರು ಸಾವಿರದ ಐದುನೂರು ಅರ್ಜಿಗೆ ಕೇವಲ ನೂರ ಇಪ್ಪತ್ತೈದು ಅರ್ಜಿಗಳು ಮಾತ್ರ ಅಪ್ರೂವ್. ಶಾಸಕ ಪ್ರದೀಪ್ ಈಶ್ವರ್ ಅವರೇ, ಒಮ್ಮೆ ಈ ಸ್ಟೋರಿಯನ್ನ ನೀವು ನೋಡಿ. ಯಾಕೆ ಅಂದರೆ ಹೋದಲ್ಲಿ ಬಂದಲ್ಲಿ ಬಿ ಖಾತಾ ಆಂದೋಲನದ ಬಗ್ಗೆ ಬೊಬ್ಬೆ ಹೊಡೆಯುವ ನೀವು ಒಮ್ಮೆ ನಿಮ್ಮ ಕ್ಷೇತ್ರದ ನಗರಸಭೆಯಲ್ಲಿ ನಡೆಯುತ್ತಿರೋ ಅಕ್ರಮಗಳನ್ನು ಕಣ್ಣಾರೆ ಕಂಡು ನಂತರ ಮಾತನಾಡಿ. ಹೌದು, ಬಿ ಖಾತಾ ಆರಂಭವಾಗಿ ಸರಿಸುಮಾರು ಎಂಬತ್ತೈದು ದಿನಗಳು ಕಳೆದರೂ ಈವರೆಗೂ ಕೇವಲ ನೂರ ಇಪ್ಪತ್ತೈದು ಬಿ ಖಾತಾಗಳನ್ನು ಮಾತ್ರ ಸಿದ್ಧಪಡಿಸಲಾಗಿದೆಯಂತೆ. ಇದರಿಂದಲೇ ತಿಳಿಯುತ್ತಿದೆ ಚಿಕ್ಕಬಳ್ಳಾಪುರ ನಗರಸಭೆಯ ಕರ್ಮಕಾಂಡ. ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಅಧಿಕಾರಿಗಳು ಸರಿಸುಮಾರು ಮೂರು ಸಾವಿರದ ಮುನ್ನೂರ ಐವತ್ತು ಬಿ ಖಾತಾ ಅರ್ಜಿಗಳನ್ನು ಸ್ವೀಕರಿಸಿದ್ದಾರೆ. ಆದರೆ ಸ್ವೀಕರಿಸಿದ ಅಷ್ಟು ಅರ್ಜಿಗಳಲ್ಲಿ ಕೇವಲ ನೂರ ಇಪ್ಪತ್ತೈದು ಅರ್ಜಿಗಳನ್ನು ಮಾತ್ರ ಅಪ್ರೂವಲ್ ಮಾಡಿ ಬಿ ಖಾತಾಗಳನ್ನು ಮಾಡಿಕೊಡಲಾಗಿದೆ. ಸರ್ಕಾರ ಬಿ ಖಾತಾ ಮಾಡಿಕೊಡಲು ತೊಂಬತ್ತು ದಿನಗಳ ಕಾಲಾವಕಾಶ ನೀಡಿತ್ತು. ಆದರೆ ನೀಡಿದ್ದ ಕಾಲಾವಕಾಶದಲ್ಲಿ ಎಂಬತ್ತೈದು ದಿನಗಳು ಮುಕ್ತಾಯವಾಗುತ್ತಾ ಬಂದರೂ ಅಧಿಕಾರಿಗಳು ಮಾತ್ರ ಬಿ ಖಾತಾ ಮಾಡಿಕೊಡುವಲ್ಲಿ ಬೇಜವಾಬ್ದಾರಿ ತೋರುತ್ತಿದ್ದಾರೆ ಅಂದರೆ ತಪ್ಪಾಗಲಾರದು. ಸಾರ್ವಜನಿಕರಿಂದ ಸ್ವೀಕರಿಸಲಾದ ಅರ್ಜಿಗಳನ್ನು ನಗರಸಭೆಯ ಕಚೇರಿಯಲ್ಲಿ ಎಲ್ಲೆಂದರಲ್ಲೇ ಕಸದ ರಾಶಿಯಂತೆ ಬೀಸಾಡಿರೋದು ಕಂಡುಬರುತ್ತಿದೆ. ಇನ್ನು ಈ ಬಗ್ಗೆ ಅಧಿಕಾರಿಗಳನ್ನ nagarasabhe ಅಧ್ಯಕ್ಷ ಉಪಾಧ್ಯಕ್ಷರನ್ನ ಕೇಳಿದರೆ ಹೇಳೋದೇ ಬೇರೆ. ನಮ್ಮಲ್ಲಿ ಬಿ ಖಾತಾ ಮಾಡಿಕೊಡುವ ಕೆಲಸ ಬಹಳ ಬಿರುಸಿನಿಂದ ಸಾಗುತ್ತಾ ಇದೆ. ಸಾರ್ವಜನಿಕರು ಕಂದಾಯ ಪಾವತಿ ಮಾಡಿದರೆ ಆದಷ್ಟು ಬೇಗ ಬಿ ಖಾತಾ ಮಾಡಿಕೊಡಲು ಸಾಧ್ಯವಾಗುತ್ತದೆ. ಹಾಗಾಗಿ ಕಂದಾಯ ಕಟ್ಟಿಸಿಕೊಳ್ಳುವ ಕೆಲಸ ಮಾಡುತ್ತಿದ್ದೇವೆ. ಸಾರ್ವಜನಿಕರ ಬಳಿ ಕಂದಾಯ ಪಾವತಿಸುವಂತೆ ಮನವಿ ಮಾಡುತ್ತಿದ್ದೇವೆ. ಆದಷ್ಟು ಬೇಗ ಸಾರ್ವಜನಿಕರಿಗೆ ಬಿ ಖಾತಾ ಮಾಡಿಕೊಡಲಾಗುವುದು ಎಂದು ಸಬೂಬು ಹೇಳುತ್ತಿದ್ದಾರೆ.
ಬಿ ಖಾತಾ ಅಭಿಯಾನ ನಮ್ಗೆ ಆರಂಭ ಆಗಿತ್ತು ಫೆಬ್ರವರಿ ಎಂಡಲ್ಲಿ ಆರಂಭ ಆಯಿತು. ಮಾರ್ಚ್ ಅಲ್ಲಿ ಸಾಕಷ್ಟು ಮೂರ್ ಸಾವಿರ ಅರ್ಜಿಗಳು ನಮ್ಗೆಲ್ಲ ಬಂದಿದ್ದು. ಅದರಲ್ಲಿ ತುಂಬಾ ಜನ ಎಲ್ಲ ಫೀಸ್ ನಮ್ದೇನು ಪೇಮೆಂಟ್ ಕಟ್ಟಬೇಕಾಗುತ್ತೆ ಅವೆಲ್ಲ ಫೀಸ್ ಅನ್ನ ಕಟ್ಟಿ ಟ್ಯಾಕ್ಸಸ್ ಅನ್ನ ಕಟ್ಟಿ ಎಲ್ಲ ಅಪ್ಲೋಡ್ ಮಾಡಿದ್ದು. ಮಾರ್ಚ್ ಮೂವತ್ತೊಂದು ಮುಗ್ದಿರೋದ್ರಿಂದ ಮತ್ತೆ ಹೊಸ ಆರ್ಥಿಕ ವರ್ಷಕ್ಕೆ ಮತ್ತೆ ನಾವು ಟ್ಯಾಕ್ಸ್ ಅಪ್ಡೇಷನ್ ಮಾಡಬೇಕಾಗುತ್ತೆ. ಹಾಗೆ ಎಲ್ಲಾ ಸ್ಟಾಫ್ ಅನ್ನು ನಾವು ಇದಕ್ಕೆ ಬಳಸ್ಕೊಂಡು ಎಲ್ಲಾರು ಕಾಲ್ ಮಾಡಿ ಹೇಳ್ತಾ ಇದ್ವಿ ಪಬ್ಲಿಕ್ಗೆ, ಯಾರ್ಯಾರು ಲಾಸ್ಟ್ ಇಯರ್ ಟ್ಯಾಕ್ಸ್ ಕಟ್ಟಿದಾರಲ್ಲ ಈ ವರ್ಷದ ಟ್ಯಾಕ್ಸ್ ಕಟ್ಟಿದ್ರೆ ನಾವು ಆದಂಗ ಆದಂಗೆಲ್ಲ ಮೂವ್ ಮಾಡ್ತೇವೆ. ಸುಮಾರು ಎರಡ್ ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಈಗ ರೆಡಿ ಇದಾವೆಲ್ಲ ಸ್ಕ್ರೂಟ್ನಿ ಮಾಡಿ ಎಲ್ಲ ಸರಿ ಇರ್ತಕ್ಕಂಥ ಅರ್ಜಿಗಳನ್ನೆಲ್ಲ ನಾವು ಕಾಲ್ ಮಾಡಿ ಹೇಳ್ತಾ ಇದೀವಿ. ಟ್ಯಾಕ್ಸ್ ಕಟ್ಟದಂಗ್ ಕಟ್ಟದಂಗೆ ಎಲ್ಲ ಮೂವ್ಮೆಂಟ್ ಮಾಡಿ ಎಲ್ಲ ಮೂವ್ ಮಾಡ್ತೇವೆ. ಅನದರ್ ಟೆನ್ ಡೇಸ್, ಒಂದು ಹತ್ತರಿಂದ ಹದಿನೈದು ದಿನದೊಳಗೆ ಎಲ್ಲ ಅರ್ಜಿಗಳನ್ನು ಕ್ಲಿಯರ್ ಮಾಡ್ತೇವೆ. ನಿಯರ್ಲಿ ಸುಮಾರು ಒಂದ್ ಎರಡ್ ಸಾವಿರ ಅರ್ಜಿಗಳು ಪೆಂಡಿಂಗ್ ಇದಾವೆ. ಮೂರ್ ಸಾವಿರ ಅರ್ಜಿ ಬಂದಿದ್ದು ಅದ್ರಲ್ಲಿ ಸುಮಾರು ಒಂದ್ ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ರಿಜೆಕ್ಟ್ ಆಗಿದ್ದಾವೆ ಅಂತ. ಯಾಕಂತ ಹೇಳಿದ್ರೆ ಅದು ಹೌಸ್ ಲಿಸ್ಟ್ ಅಲ್ಲಿ ಇರ್ತಕ್ಕಂಥವು, ರಿಜಿಸ್ಟ್ರೇಷನ್ ಆಗದಲ್ಲೇ ಇರ್ತಕ್ಕಂಥವು, ಬೇರೆ ಬೇರೆ ಕಾರಣದಿಂದ ಅದನ್ನ ನಾವು ರಿಜೆಕ್ಟ್ ಮಾಡಿದೀವಿ. ಸುಮಾರು ಎರಡ್ ಸಾವಿರ ಅರ್ಜಿಗಳನ್ನು ನಾವು ವಿತ್ ಇನ್ ಟೆನ್ ಡೇಸ್ ಅಲ್ಲಿ ಎಲ್ಲ ಮುಗಿಸ್ಕೊಡ್ತೀವಿ.
ಏನು ಬಿ ಖಾತೆ ಆಂದೋಲನ ನಡೀತಾ ಇದೆ. ಸುಮಾರು ಒಂದು ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ನಮ್ಮಲ್ಲಿ ಸ್ವೀಕಾರ ಆಗಿದ್ದು, ಇವತ್ತು ಬಹುತೇಕ ಅರ್ಜಿಗಳು ನಾವು ಸ್ಕ್ರೂಟ್ನಿ ಮಾಡಿ ಎಲ್ಲ ಅಪ್ರೂವಲ್ ತೆಗೆದುಕೊಂಡು ಇವತ್ತು ಆನ್ಲೈನ್ ಎಂಟ್ರಿ ಮಾಡ್ತಾ ಇದ್ದೀವಿ. ಸುಮಾರು ಇನ್ನೂರಕ್ಕೂ ಹೆಚ್ಚು ನಾವು ಅಪ್ರೂವಲ್ ಮಾಡಿ ಈ ಖಾತೆ ರೆಡಿ ಇದೆ. ನಾವು ಸಂಪೂರ್ಣವಾಗಿ ಎಲ್ಲ ಮುಗಿಸಿ ಒಟ್ಟಾರೆ ಎಲ್ಲ ಒಟ್ಟಾಗೆ ಸಾರ್ವಜನಿಕರಿಗೆ ವಿತರಣೆ ಮಾಡ್ಬೇಕಂತೇಳಿ ತೆಗೆದುಕೊಂಡಿದ್ದೀವಿ ತೀರ್ಮಾನ. ಮತ್ತೆ ಇದು ಏಪ್ರಿಲ್ ಫಸ್ಟ್ ಇಂದ ಇಯರ್ ಚೇಂಜ್ ಆಗಿರೋದ್ರಿಂದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಸುಮಾರು ಸಾಕಷ್ಟು ಜನ ಸುಮಾರು ಆ ಏನು ತೆರಿಗೆಯನ್ನು ಪಾವತಿ ಮಾಡಬೇಕು, ಮತ್ತೆ ಯು ಜಿ ಡಿ ಚಾರ್ಜಸ್ ಮತ್ತೆ ನಮ್ಮ ಕಸ ವಿಂಗಡಣೆದು ಚಾರ್ಜಸ್ ಎಲ್ಲ ಪಾವತಿ ಮಾಡಬೇಕು. ಅದಕ್ಕೆ ಸಾರ್ವಜನಿಕರಲ್ಲಿ ಎಲ್ಲರೂ ಮನವಿ ಮಾಡ್ತಾ ಇದೀವಿ. ಇನ್ನು ಸುಮಾರು ಅರ್ಜಿಗಳು ಈಗ ನಾವು ಅಪ್ರೂವಲ್ ತೆಗೆದುಕೊಳ್ಳೋದಕ್ಕೆ ನಮ್ಗೆ ಟೆಕ್ನಿಕಲ್ ಒಂದು ಅವಶ್ಯಕತೆ ಇರೋದ್ರಿಂದ ನೀವು ಬಂದು ನಗರಸಭೆಗೆ ಟ್ಯಾಕ್ಸ್ ತುಂಬಿಟ್ಟು ನಮ್ಗೆ ಆ ರಸೀದಿಯನ್ನು ನಮಗೆ ಒಂದು ಪ್ರತಿಯನ್ನು ಕೊಟ್ಟಾಗ ನಾವು ನಿಮ್ ಕೆಲಸ ಮಾಡೋದಕ್ಕೆ ಇನ್ನ ಹೆಚ್ಚು ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಒಂದು ಮನವಿ ಮಾಡ್ತಾ ಇದ್ದೀನಿ ಎಲ್ಲ ಸಾರ್ವಜನಿಕರಿಗೆ. ಇವತ್ತು ಇನ್ನೇನು ನಾವು ಸಮಯ ಕಡಿಮೆ ಇರೋದ್ರಿಂದ ಈ ತಿಂಗಳಲ್ಲೇ ಅವ್ರಿಗೆ ಅಷ್ಟು ಜನಕ್ಕೂ ನಾವು ಖಾತೆ ವಿತರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಸಂಪೂರ್ಣ ರಜಾ ದಿನದಲ್ಲೂ ಕೂಡ ನಾವು ನಮ್ಮ ಅಧಿಕಾರಿಗಳನ್ನೆಲ್ಲ ಆ ನಗರಸಭೆಯಲ್ಲಿ ಕೆಲಸ ಮಾಡ್ತಾ ಇಷ್ಟೊಂದು ಅಪ್ರೂವಲ್ ತೆಗೆದುಕೊಂಡಿದ್ದೀವಿ. ಇವತ್ತು ಸಾರ್ವಜನಿಕರು ಇದು ಟ್ಯಾಕ್ಸ್ ಅನ್ನು ತುಂಬಿ ನಮಗೆ ಕೊಡ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀವಿ.
ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಅರ್ಜಿಗಳು ನಮ್ಮ ನಗರಸಭೆಗೆ ಬಿ ಖಾತೆ ಮಾಡಿಕೊಡಿ ಅಂತೇಳಿ ನಮ್ಮ ನಗರದ ಪ್ರಬುದ್ಧ ಜನತೆ ಅರ್ಜಿ ಸಲ್ಲಿಸಿರ್ತಾರೆ. ಆದರೆ ಕಾರಣ ನೂರ ಇಪ್ಪತ್ತೈದು ಖಾತೆಗಳು ಮಾತ್ರ ಆಗಿದೆ. ಉಳಿದ ಇನ್ನು ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಖಾತೆಗಳಾಗಬೇಕಾಗಿದೆ. ಎಂಟು ದಿನಗಳು ಮಾತ್ರ ಬಾಕಿ ಇದೆ. ತೊಂಬತ್ತು ದಿನ ಹೇಳಿದ್ರು ಸರ್ಕಾರ. ತೊಂಬತ್ತು ದಿನದೊಳಗಡೆ ನೀವು ಎಷ್ಟು ಖಾತೆಗಳು ಮಾಡ್ತೀರೋ ಮಾಡಿ, ಮೊದಲಿಗೆ ಬಿ ಖಾತೆಗಳು ಮಾಡಿಕೊಡಿ ಅಂತ ಹೇಳಿದರು. ಅದು ಇಲ್ಲಿ ಸಮಸ್ಯೆ ಅಧಿಕಾರಿಗಳ ನಿರ್ಲಕ್ಷ್ಯನ ಅಥವಾ ಒಂದು ನೆಟ್ಟು ಸಮಸ್ಯೆ ಹೇಳ್ತಾರೆ, ಸರ್ವರ್ ಸಮಸ್ಯೆ ಹೇಳ್ತಾರೆ, ಅದು ಮುಖ್ಯ ಆಗಿ ಬರೋದಿಲ್ಲ. ಸಾರ್ವಜನಿಕರಿಗೆ ನಾವು ಮೂಲಭೂತ ಸೌಕರ್ಯಗಳು ಕೊಡ್ತಾ ಇದ್ದೀವಿ. ಅವರಿಗೆ ಒಂದು ಈ ಸರ್ಕಾರ ಒಂದು ಅವಕಾಶ ಮಾಡಿಕೊಟ್ಟಿದೆ ಬಿ ಖಾತೆ ಮಾಡಿಕೊಡೋದಿಕ್ಕೆ. ಆ ಒಂದು ನಿಟ್ಟಲ್ಲಿ ನಾವು ಹೆಚ್ಚಿನ ಒತ್ತು ಕೊಟ್ಟು ಆ ಒಂದು ಬಿ ಖಾತೆ ಮಾಡಿ ಅವ್ರಿಗೆ ದಾಖಲೆಗಳು ಮಾಡಿಕೊಡುವಂಥ ಕೆಲಸ ನಮ್ದು ಎಲ್ಲರ ಮೇಲೆ ಜವಾಬ್ದಾರಿ ಇದೆ, ಮಾಡಿಕೊಡುವಂಥದ್ದು ಆಗಬೇಕಿತ್ತು. ಇಡೀ ರಾಜ್ಯ ವ್ಯಾಪ್ತಿ ಭಾಳ ಹೆಚ್ಚು ಹೆಚ್ಚು ತಾಲೂಕುಗಳಲ್ಲಿ ಖಾತೆಗಳಾಗ್ತಾ ಇದ್ದಾವೆ. ಆದರೆ ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ನೂರ ಇಪ್ಪತ್ತೈದು ಖಾತೆ ಅಂತೇಳಿ ನಮಗೆ ತುಂಬ ನೋವು ಕೂಡ ಆಗುತ್ತೆ. ಆದಷ್ಟು ತ್ವರಿತವಾಗಿ ಮಾಡೋ ಅಂಥದ್ದನ್ನು ಮಾಡಬೇಕು ಅಂತೇಳಿ ಒಂದು ಆರರಿಂದ ಏಳು ದಿನದ ಒಳಗಡೆ ಒಂದು ಬಿ ಖಾತೆ ಮಾತ್ರ ಮಾಡೋಣ. ಎ ಖಾತೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಲೈಫ್ ಟೈಮ್ ಇರುತ್ತೆ, ಇವ್ರಿಗೆ ಶಾರ್ಟ್ ಟೈಮ್ ಇದೆ. ಆದಷ್ಟು ಇದ್ರ ಬಗ್ಗೆ ಹೆಚ್ಚು ಒತ್ತು ಕೊಡೋಣ ಅಂತೇಳಿ ನಾವು ಈಗಾಗಲೇ ಆರ್ ಒ ಸೆಕ್ಷನ್ ಕಮಿಷನರು, ಅಧ್ಯಕ್ಷರು ನಾವೆಲ್ಲ ಮೀಟಿಂಗ್ ಮಾಡಿದ್ದೀವಿ. ಆ ಒಂದು ನಿಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಂಟು ದಿನದೊಳಗಡೆ ರಜಾ ಕೂಡ ಆಗದಿರೋ ಕೆಲಸ ಮಾಡ್ಬೇಕಂತೇಳಿ ಈಗಾಗಲೇ ಹೇಳಿದ್ದೀವಿ. ಮಾಡೋ ಅಂಥ ಕೆಲಸ ಆಗ್ತಾ ಇದೆ. ಇನ್ನು ಹಲವಾರು ನಗರದ ಜನತೆ ಯಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಕಂದಾಯ ಕಟ್ಟಿರ್ತಾರೆ, ಅವರು ಮತ್ತೆ ಇದು ಮಾರ್ಚ್ ತಿಂಗಳಾಗಿರೋದ್ರಿಂದ ಇಪ್ಪತ್ತೈದು ಇಪ್ಪತ್ತಾರು ಅವರು ಒಂದು ವರ್ಷ ಕಟ್ಟಿದ್ದಲ್ಲಿ ಅದು ಟ್ಯಾಕ್ಸ್ ಅಪ್ಡೇಟ್ ಆಗಿ ಸೀನಿಯಾರಿಟಿಗೆ ಬರುತ್ತೆ. ಆದಷ್ಟು ಬೇಗ ಖಾತೆ ತೆಗೆಯುವಂಥದ್ದಾಗುತ್ತೆ.
ಇನ್ನು ಕೇವಲ ಬಿ ಖಾತಾ ಆಂದೋಲನಕ್ಕೆ ಐದು ದಿನ ಬಾಕಿ ಇದ್ದು, ಉಳಿದಿರುವ ಮೂರು ಸಾವಿರದ ಇನ್ನೂರು ಬಿ ಖಾತಾಗಳನ್ನು ಮಾಡಿಕೊಡಲು ಸಾಧ್ಯವಿದೆಯಾ? ಬಿ ಖಾತಾ ಮಾಡಿಕೊಡಲು ಅಧಿಕಾರಿಗಳು ತಡ ಮಾಡುತ್ತಿದ್ದು, ಈ ಬಗ್ಗೆ ಶಾಸಕ pradeepeshwar ಯಾವ ರೀತಿಯ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.